ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಣ್ಣ.
ಒಂದು Mahindra Bolero Pickup ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹೌದಣ್ಣ.
ಎಷ್ಟು ಮಾಡಲ್ ಇದು?
ಇದು 15 ಅಣ್ಣ.
ಓನರ್ ಎಷ್ಟಾಗಿದೆ?
ಓನರು ನಾಲ್ಕಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಇನ್ಸೂರೆನ್ಸ್ ಪಾಸಿಂಗ್ ಡ್ಯೂ ಐತಣ್ಣ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಹಾಂ, ಮಾಡಿಸ್ಕೊಡೋದು ಮಾಡಿಸ್ಕೊಡ್ತೀವಣ್ಣ. ಪಾಲ್ಟಿ ಹಂಗೆ ಹಂಗೆ ಮಾತಾಡ್ತಾ ಹಂಗೆ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಏನಿಲ್ಲ ಅಣ್ಣ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ರನ್ನಿಂಗ್ 1.55 ಆಗ್ಯದಣ್ಣ. 1.55 70 ಆಗೈತಣ್ಣ. ಒಂದು 15 ದಿವಸ ಮೀಟ್ರ್ ಬಂದ್ ಆಗ್ಯದಣ್ಣ ಅದು.
ಹೌದಾ?
ಹಾಂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಸೂಪರ್ ಐತಣ್ಣ. ಏನು ಕಂಪ್ನಿ ಪೇಂಟ್ ಐತಣ್ಣ, ಶೋರೂಮ್ ಪೇಂಟು. ಎಲ್ಲಿ ಪೇಂಟ್ ಹೊಡೆದಿಲ್ಲ, ಬಿಟ್ಟಿಲ್ಲ.
ಹೌದಾ? ಯಾವ್ದಿದು, ಪಿಕಪ್, ಮ್ಯಾಕ್ಸಿ ಟ್ರಕ್ಕ?
ಸೂಪರ್ ಐತಣ್ಣ ಗಾಡಿ. ಪಿಕಪ್ ಅಣ್ಣ, ಪಿಕಪ್ 1.3.
1.3 ಪಿಕಪ್ಪಾ?
ಹಾಂ.
ಇದ್ರೊಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದ್ರ ಗಾಡಿಗೆ?
ಹಾಂ, ಎಲ್ಲ ಐತಣ್ಣ. ಮ್ಯಾಲ ಸಣ್ಮಕ್ ಐತಿ. ಮತ್ತು ಬಡ್ಡ್ಯಾಗ ಲೆಫ್ಟ್ ಸೈಡ್ ಮಕ್ಕೋತ್ ಬಾಕ್ಸ್ ಐತಿ. ಬಾಕ್ಸಿನಾಗ ಸಣ್ಮಕ್ ಇದು ಅದಾವ, ಸ್ಪೀಕರ್ ಅದಾವ.
ವೆಹಿಕಲ್ ಏನು ಆಕ್ಸಿಡೆಂಟ್, ರಿಪೇಂಟ್ ಇದ್ರೆ?
ಏನಿಲ್ಲ ಅಣ್ಣ, ಒಂದ್ ಚೂರು ರೀಪೇಂಟ್ ಇಲ್ಲ, ಕಂಪ್ನಿ ಪೇಂಟು.
ಡೆಂಟು, ಕ್ರಾಚಸ್?
ಏನಿಲ್ಲ ಅಣ್ಣ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಬಿಜಾಪುರ.
ಓಕೆ ಓಕೆ ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜು ಹೊಡೆದಂಗೆ ಕೊಡ್ತಾನಣ್ಣ, 12, 13, 11.5, 12, 13, 14, 15 ಮಟ್ಟ ತೊಗೋಬೋದಣ್ಣ. ನಾವು ಡ್ರೈವರ್ ಮೇಲೆ ಡಿಪೆಂಡ್ಸ್ ಇರ್ತದೆ.
ಹೌದಾ?
ಹಾಂ.
ಈಗ ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
5.80 ಅಣ್ಣ.
5.80. ಮಾಡಲ್ ಎಷ್ಟಿದು?
15 ಅಣ್ಣ.
2015 ಮಾಡಲು, 5.80?
ಹೌದಣ್ಣ.
ಸ್ವಲ್ಪ ಜಾಸ್ತಿ ಆಗಿ ಅಮೌಂಟ್ ಇದೆ. ಗಾಡಿ ಓನರ್ ಎಷ್ಟು?
ಓನರ್ ನಾಲ್ಕನೇ ಓನರ್ ಅಣ್ಣ.
ನಾಲ್ಕು ಓನರ್ ಆಗಿದ್ದಾರೆ.
ಹೌದಣ್ಣ.
5.80.
ಹಾಂ, ಗಾಡಿ ರನ್ನಿಂಗ್ ಭಾಳ ಜಾಸ್ತಿ ಎಲ್ಲಿ ಲಾಂಗ್ ಹೋಗಿಲ್ಲ ಅಣ್ಣ, ಇಲ್ಲೇ ಲೋಕಲ್.
ಆಮೇಲೆ ಒಂದೂವರೆ ಓಡಿದೆ ಅಂತೀರಾ?
ಹಾಂ, 1.70 ಆಗೈತೆ ಅಣ್ಣ.
ಹಾಂ, ಮತ್ತೆ ಐದು ಎಷ್ಟು ಹೇಳ್ತೀರಾ? 5 ಲಕ್ಷದ?
ಒಂದು 15 ದಿವಸ ಆಯ್ತು ಅಣ್ಣ.
5 ಲಕ್ಷ ಎಷ್ಟು ಹೇಳ್ತಿದ್ದೀರಾ?
5,80,000 ಅಣ್ಣ.
5.80 ಹೇಳ್ತಿದ್ರು.
ಹಾಂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಏನು ನಿಮ್ಮ ಕಡೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿಬಿಡ್ತೇವೆ. ಅವ್ರ ಗಾಡಿ ಪಾಸ್ ಮಾಡಲಿ. ಗಾಡಿ ಪಾಸ್ ಮಾಡಿದ್ರೆ ಹೆಚ್ಚು ಕಮ್ಮಿ ಮಾತಾಡ ಬರ್ತದೆ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರಿ, ನಿಮ್ಮ ಕಡೆ ಬಂದ್ರೆ ಮಾಡ್ತೇವಣ್ಣ.
Thank you. Okay, thank you.
ಹಾಂ, thank you.